ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ನಗರದ ಚಾಗಿ ನರಸಮ್ಮ ನರಸಯ್ಯ ಆಂಗ್ಲ ಮಾಧ್ಯಮ ಶಾಲಾ ಆವರಣದಲ್ಲಿ ಆಡಳಿತ ಮಂಡಳಿಯಿಂದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಮುಖ್ಯೋಪಾಧ್ಯಾಯಿನಿ ವೆಂಕಟಲಕ್ಷ್ಮಿ ಅವರು ಉದ್ಘಾಟಿಸಿದ್ದಾರೆ. ನಂತರ ಮಾತನಾಡಿ, ಯೋಗಾಭ್ಯಾಸದಿಂದ ದೇಹದ ಸದೃಢತೆಯನ್ನ ಕಾಪಾಡಿಕೊಳ್ಳಬಹುದಾಗಿದೆ. ಯೋಗವು ಎಲ್ಲ ಜಾತಿ ಧರ್ಮಗಳನ್ನ ಮೀರಿದಾಗಿದ್ದು, ಯಾವುದೇ ಖರ್ಚು ವೆಚ್ಚವಿಲ್ಲದೆ ಮುಂದಿನ ವೃದ್ಧಾಪ್ಯ ಕಾಲ ಹಿತ ಹಾಗೂ ಸುಖಕರವಾಗಿರಲು ಪ್ರತಿನಿತ್ಯವೂ ಕೂಡ ಯೋಗ ಮತ್ತು ಧ್ಯಾನವನ್ನ ಮಾಡಬೇಕು ಎಂದರು. ಶಿಕ್ಷಕರು ಆದ ಎಂ ಆಂಜನೇಯ ಮಾತನಾಡಿ, ನಮ್ಮ ದೇಶದಲ್ಲಿ ಯೋಗಕ್ಕೆ ಹಲವಾರು ವರ್ಷಗಳ ಇತಿಹಾಸವಿದೆ. ನಮ್ಮ ದೇಶದ ಪ್ರಧಾನಿ ಮೋದಿ ಅವರು ವಿಶ್ವಸಂಸ್ಥೆಗೆ ಅಂತಾರಾಷ್ಟ್ರೀಯ ಸ್ಥಾನಮಾನಕ್ಕೆ ಅನುಮೋದನೆ ಸಲ್ಲಿಸಿದರು. ಹಲವು ದೇಶಗಳು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಬೆಂಬಲ ವ್ಯಕ್ತಪಡಿಸಿದ್ರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ದಿನಾಚರಣೆ ಮಾಡಲಾಗ್ತಾ ಇದೆ. ಪ್ರತಿನಿತ್ಯದ ನಿಯಮಿತ ಯೋಗದಿಂದ ರೋಗವನ್ನ ತಡೆಗಟ್ಟಬಹುದಾಗಿದೆ.
ಇತಿಹಾಸ ನಮ್ಮ ಭಾರತದಲ್ಲಿ ಯೋಗಕ್ಕಿದೆ. ಅಂತಹ ಸಂದರ್ಭದಲ್ಲಿ ನಮ್ಮ ವಿದ್ಯುತ್ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದರಿಂದ ಈ ಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಇಂದಿಗೂ ಹತ್ತು ವರ್ಷ ಆಗಿದೆ. ವಿಶ್ವಸಂಸ್ಥೆಯಲ್ಲಿ ಎರಡ್ ಸಾವಿರ ಹದಿನಾಲ್ಕು ಸೆಪ್ಟೆಂಬರ್ ತಿಂಗಳಲ್ಲಿ ಅನುಮೋದನೆಯನ್ನು ಮಾಡಲಾಯಿತು. ಸುಮಾರು ನೂರ ತೊಂಬತ್ಮೂರು ದೇಶಗಳು ಭಾಗವಹಿಸಿದ್ವು. ಅದರಲ್ಲಿ ನೂರ ಹದಿನೇಳು ನೂರ ಎಪ್ಪತ್ತೇಳು ದೇಶಗಳು ಆ ಪ್ರಸ್ತಾವನೆಯನ್ನು ಸಲ್ಲಿಸಿದಾಗ ಅನುಮೋದನೆಗೊಳಿಸಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಣೆ ಮಾಡಲಿಕ್ಕೆ ನಮಗೆ ಅನುಮತಿಯನ್ನು ನೀಡಲಾಗಿದೆ. ಅಂದಿನಿಂದ ಇಂದಿನವರೆಗೂ ಸುಮಾರು ಹತ್ತು ವರ್ಷಗಳ ಹತ್ತು ವರ್ಷಗಳವರೆಗೂ ನಾವು ಈ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಯೋಗ ಮಾನಸಿಕವಾಗಿ, ದೈಹಿಕವಾಗಿ ಸದೃಢಗೊಳಿಸಲು ಯೋಗವಾಗಿದೆ. ಯೋಗ ಅಂತಕ್ಕಂಥದ್ದು ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ, ನಮ್ಮ ಸದೃಢವಾಗಿರ್ಲಿಕ್ಕೆ, ಅನೇಕ ರೋಗಗಳು ವಾಸಿಯಾಗಲಿಕ್ಕೆ ಯೋಗ ಅವಶ್ಯಕವಾಗಿದೆ. ನಾವು ಡಾಕ್ಟರ್ ಹತ್ರ ಹೋದ್ರೂ ಸಹ ಅನೇಕ ಯೋಗಾಸನಗಳನ್ನು ಮಾಡಲಿಕ್ಕೆ ನಮಗೆ ತಿಳುವಳಿಕೆಯನ್ನು ನೀಡ್ತಿರ್ತಾರೆ ಅಂತ.
ಇದೇ ವೇಳೆ ದೈಹಿಕ ಶಿಕ್ಷಕ ಕಿರಣ್, ಜಗದೀಶ್ ಎಂ, ಮಾಮದೇವ, ವಾಮದೇವ, ಮಂಗಳಮ್ಮ, ವೀಣಾದೇವಿ, ವಿಜಯಲಕ್ಷ್ಮಿ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Honnurappa Siruguppa, TV twenty four news.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.